ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ತುಂಬ ದಿವಸ ಆದಮೇಲೆ ಫ್ಯಾಮಿಲಿ ಎಲ್ಲ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಒಂದು ಕಂಪ್ಲೀಟ್ ಡೇ ವ್ಲಾಗಲ್ಲಿ ನನ್ನ ದಿನಚರಿ ಹೇಗಿರುತ್ತೆ ಅಂತೇಳಿ ನೀವು ನೋಡ್ಬೋದು. ವ್ಲಾಗ್ ಸ್ಟಾರ್ಟಿಂಗ್ಗೆ ಹೇಳಿದೆ, ಇವತ್ತು ನಾವು ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ ಅಂತೇಳಿ. ಎಸ್, ಇವತ್ತು ಕಡಬ್ಗಟ್ಟೆಯಲ್ಲಿ ಮಂಜುಳಾ ದೊಡ್ಡಮ್ಮವ್ರ ಮನೆಯಲ್ಲಿ ಕುರಿ ಬ್ಯಾಟಿಯನ್ನು ಮಾಡ್ತಾ ಇದ್ದಾರೆ ಹೊಲದಲ್ಲಿ. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೋಗೋದಕ್ಕಿಂತ ಮುಂಚೆ ಕಕ್ಕಿರಿ ಸಿಗುತ್ತಲ್ಲ, ಕಕ್ಕಿರಿ ಬಿಷ್ಟಮ್ಮನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ನೆಕ್ಸ್ಟು ಹೊಲಕ್ಕೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಬಿಷ್ಟಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಸ್ವಲ್ಪ ಪಾಳಿ ಹೆಚ್ಚಾಗಿಯೇ ಇತ್ತು. ನಾವು ಮನೆಯಿಂದ ಹೊರಡಬೇಕಾದ್ರೆ ಒಂದು 12 ಗಂಟೆ ಆಗ್ತಾಯಿತ್ತು. ಸೊ ಬೇಗ ಅವಸರ ಮಾಡಿರಿ ಅಂದ ತಕ್ಷಣ ಮತ್ತೆ ಪಾಳಿಗೂ ನಿಂದಿರಲಿಲ್ಲ, ಹೊರಗಡೆಯಿಂದಲೇ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಅಂಗಾರ ಹೊರಗಡೆನೇ ಇರುತ್ತಲ್ಲ, ಅಂಗಾರ ಎಲ್ಲ ಹಚ್ಕೊಂಡ್ವಿ. ಇನ್ನು ಕಾರಿಗೆ ಮಾಲೆಯನ್ನು ತೊಗೋಣ ಅಂಥೇಳಿ ಮಾಲೆ ನೋಡ್ತಾಯಿದ್ರು. ತುಂಬ ಚೆನ್ನಾಗಿದ್ವು ಮಾಲೆ. ಹಳಿಯಾಳಕ್ಕಿಂತ ಇಲ್ಲಿ ಕಕ್ಕೇರಿ ಮಾಲೆ ತುಂಬ ಚೆನ್ನಾಗಿದ್ವು. ರೇಟ್ ಕೂಡ ತುಂಬ ಕಡಿಮೆನೇ ಇತ್ತು. 50 ರೂಪಾಯಿ ಅಂತ ಅಂದರು. 40 ರುಪೀಸ್ ಮಾಡಿ ಒಂದು ಮಾಲೆನ ತೊಗೊಂಡು ಕಾರಿಗೆ ಸಹ ಹಾಕ್ಕೊಂಡು ಇನ್ನು ಹೊಲಕ್ಕೆ ಬಂದ್ವಿ. ಹೊಲಕ್ಕೆ ನಾವು ಬರ್ತಿದ್ದಂಗೆ ಕಾರ್ ಪಾರ್ಕಿಂಗಿಗೆ ಜಾಗ ಸರಿಯಾಗಿರಲಿಲ್ಲ, ಒನ್ ವೇ ಆಗಿದ್ದರಿಂದ ಸ್ವಲ್ಪ ಸೈಡಿಗೆ ಹಚ್ಚಿ ಬರ್ತೀನಿ ಅಂತ ಹೇಳಿದರು. ನಾನು ಸಹ ನ್ಯಾಪ್ಕಿನ್ ಕಾರಲ್ಲೇ ಬಿಟ್ಬಿಟ್ಟಿದ್ದೆ. ಸೊ ನಾನು ಬರ್ತೀನಿ ತಡ್ರಿ ಅಂತೇಳಿ ಬಂದ್ವಿ. ಅಷ್ಟೊತ್ತಿಗೆ ದೊಡ್ಡಪ್ಪ ಬಂದರು. ದೊಡ್ಡಪ್ಪ ಬಂದು ನಮ್ಮ ಹೊಲ ತೋರಿಸ್ತೀನಿ ಬನ್ನಿ ಅಂತೇಳಿ ಕರ್ಕೊಂಬಂದಿದ್ರು. ಸ್ಟಾರ್ಟಿಂಗೆ ನಮಗೆ ಹೆಸರು ಕಾಳನ್ನು ತೋರಿಸಿದ್ರು. ನಾನು ಹೆಸರು ಕಾಳಿನ ಗಿಡ ಹೇಗಿರುತ್ತೆ ಅಂತೇಳಿ ನೋಡಿರಲಿಲ್ಲ. ಹಾಗೆಯೇ ಹಸಿ ಹೆಸರು ಕಾಳು ಯಾವ ಥರ ಟೇಸ್ಟ್ ಇರುತ್ತೆ ಅಂತಲೂ ಕೂಡ ತಿಂದಿರಲಿಲ್ಲ. ಸೊ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಾಯಿತು ಹೊಲದಲ್ಲಿ. ಯಾಕಂತ ಅಂದರೆ ನಾವು ಕಾಳುಗಳನ್ನ, ಅಲಸಂದೆ ಕಾಳು ಸಹ ಹಾಕಿದ್ರು ಅವರು. ಅಲಸಂದೆ ಕಾಳು ಯಾರೋ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಹೆಸರು ಕಾಳನ್ನು ಒಂದು ನಾಲ್ಕು ಹರ್ಕೊಂಡು ತಂದೆ. ಅತ್ತೆಗೆ ತುಂಬ ಇಷ್ಟ ಹೆಸರು ಕಾಳು. ಸೊ ಹಾಗಾಗಿ ಒಂದು ನಾಲ್ಕು ಹೆಸರು ಕಾಳು ಕೈಯಲ್ಲಿ ಹಿಡ್ಕೊಂಬಂದೆ. ನಾವಿನ್ನು ಬರೋಷ್ಟೊತ್ತಿಗೆ ಎಲ್ಲರೂ ಸಹ ಇಲ್ಲಿ ಸೇರಿದರು. ಹೊಲದಲ್ಲಿ ಕರಿಯಮ್ಮನ ಕಲ್ಲುಗಳಿದೆ, ನೀವು ನೋಡ್ತಾ ಇರ್ಬೋದು. ಉದ್ಭವ ಆಗಿದೆ ಅಂತ ಅದು ನೆಲದಲ್ಲೇ. ಈ ಕರಿಯಮ್ಮನಿಗೆ ವರ್ಷದಲ್ಲಿ ಒಂದ್ಸಲ ಕುರಿ ಬ್ಯಾಟೆಯನ್ನು ಮಾಡ್ತಾರೆ ಹೊಲದಲ್ಲಿನೇ. ಬಟ್ ಲಾಸ್ಟ್ ಟೈಮು ಜಾತ್ರೆ ಬಂದಿದ್ದರಿಂದ ಮಾಡಿರಲಿಲ್ಲ ಅಂತೆ ಲಾಸ್ಟ್ ಇಯರು. ಸೊ ಹಾಗಾಗಿ ಈ ವರ್ಷ ಕರೆದಿದ್ರು ನನಗೆ, ಅತ್ತೆಗೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬನ್ನಿ ಅಂತೇಳಿ ಶಿವ ಅವ್ರಿಗೆ ಕಾಲ್ ಮಾಡಿದರು. ಇನ್ನು ಎವ್ರಿ ಟೈಮ್ ಶಿವ ಹಾಗೆ ಭದ್ರಣ್ಣವರು ಬರ್ತಾರೆ ಕುರಿ ಬ್ಯಾಟಿಗೆ. ಈ ಸಲ ನಾವು ಫಸ್ಟ್ ಟೈಮು ಹೊಲದಲ್ಲಿ ಈ ಥರ ಬ್ಯಾಟಿನ ನೋಡೋಣ ಅಂತೇಳಿ ಬಂದಿದ್ವಿ. ಹಾಗೆಯೇ ಪೂಜೆಗೆ ಬೇಗ ಬನ್ನಿ ಅಂತೇಳಿ ದೊಡ್ಡಮ್ಮ ಕರೆದಿದ್ರು. ಸೊ ಹಾಗಾಗಿ ಬೇಗನೆ ಬಂದಿದ್ದೀವಿ. ಹೊಲದಲ್ಲಿ ನಾವು ಒಂದ್ಸಲ ಅಡುಗೆ ಮಾಡಿಕೊಂಡು ಉಂಡಿದ್ವಿ ಕಾಳಿನ ಕೊಪ್ಪದಲ್ಲಿ. ಜಸ್ಟ್ ಕೋಳಿ ಬ್ಯಾಟಿ ಮಾಡ್ಕೊಂಬಂದು ಊಟ ಮಾಡಿದ್ವಿ. ಈ ಥರ ಕುರಿ ಬ್ಯಾಟಿ ಊಟನ ಫಸ್ಟ್ ಟೈಮ್ ಹೊಲದಲ್ಲಿ ಮಾಡ್ತಾ ಇರೋದು. ಕೇಳಿದ್ದೆ ನಾನು ಭಾಳಷ್ಟು ಕಡೆ, ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಶಿವರೆಲ್ಲ ಈ ಥರ ಫಂಕ್ಷನ್ಸ್ಗಳಿಗೆಲ್ಲ ಅಟೆಂಡ್ ಮಾಡಿ ಬರ್ತಾಯಿದ್ರು. ನಾನು ಇದು ಮೊದಲನೇ ಸಲ ಹೋಗ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಕರಿಯಮ್ಮನ ಮೂರ್ತಿಗೆ ಅಥವಾ ಕಲ್ಲಿಗೆ ಸುತ್ತಲೂ ಕೂಡ ಸಗಣಿಯಿಂದ ಎಲ್ಲ ಬಳಿದು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಹಾಗೆಯೇ ಇದಕ್ಕೆ ನಿಂಬೆಹಣ್ಣು ಹಾಗೆಯೇ ಎಣ್ಣೆಯಿಂದ ಅಭಿಷೇಕ ಥರ ಮಾಡ್ತಾಯಿದ್ದಾರೆ.
ಮೊದಲಿಗೆ ಒಂದೆರಡು ಕರಿಯಮ್ಮನ ಕಲ್ಲುಗಳಿದ್ವಂತೆ ಸ್ಟಾರ್ಟಿಂಗ್ ಇವ್ರು ಹೊಲ ಮಾಡಬೇಕಾದ್ರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಪುಟ ಪುಟಾಣಿ ಕಲ್ಲುಗಳೆಲ್ಲ ಸಹ ತಾವಾಗಿ ಉದ್ಭವ ಆಗಿದೆಯಲ್ಲ. ಹಾಗೆಯೇ ಕರಿಯಮ್ಮನ ಶಕ್ತಿ ತುಂಬ ಹೆಚ್ಚು ಜೋರು ಅಂತೆ. ಯಾಕೆ ಅಂತಂದರೆ ಈ ಕರಿಯಮ್ಮನಿಗೆ ಆ ಜಾಗದಲ್ಲಿ ಮುಚ್ಚಿಟ್ಟು, ಅಂದರೆ ಮುಟ್ಟು ಅಥವಾ ಮೈಲಿಗೆ ಆಗುವಂಥದ್ದು ಅಥವಾ ಚಪ್ಪಲಿ ಹಾಕೊಂಬರೋಂಥದ್ದು, ಉಗುಳುವಂಥದ್ದೆಲ್ಲ ಮಾಡಿದರೆ ಅಮ್ಮನಿಗೆ ಕೋಪ ಬರುತ್ತೆ ಅಂತೆ. ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ರಲ್ಲಿ ಒಬ್ಬರು, ಸ್ಲಿಪ್ಪರೆಲ್ಲ ಹಾಕೊಂಬರಬೇಡಿ, ಇಲ್ಲಿ ಉಗುಳ್ಬೇಡಿ, ನೀವು ಹೊಸ್ದಾಗಿ ಬಂದಿರ್ತೀರಲ್ಲ ಅಂತ ಹೇಳಿದರು. ಏನಕ್ಕೆ ಅಂತಂದರೆ ನಾವೊಂದು ನೆಗ್ಲಿಜೆನ್ಸಿಯಿಂದ ನಾವೀಗ ಒಂದು ಫಂಕ್ಷನ್ಸಿಗೆ ಬಂದಿರ್ತೀವಿ ಅಥವಾ ಯಾರೇ ಹೊರಗ್ನವ್ರು ಬಂದಿದ್ರು ಕೂಡ ಊಟಕ್ಕೆ ಅಂಥೇಳಿ ಏನು ಮಾಡ್ತೀವಿ, ನಮ್ಗೆ ಗೊತ್ತಿರಲ್ಲ ಕೆಲವೊಂದು ಕಡೆ ಆಚರಣೆ ಯಾವ ಥರ ಇರುತ್ತೆ ಅಂಥೇಳಿ. ಸೊ ನಾವು ಮಾಡುವ ಒಂದು ತಪ್ಪಿಂದ ಪಾಪ ಅವರಿಗೆ ತ್ರಾಸಾಗಬಾರ್ದಲ್ಲ. ಪಾಪ ಅವ್ರು ಹೇಳಿದ್ದು ಸಹ ಕರೆಕ್ಟಾಗೇ ಇತ್ತು. ಯಾಕಂತಂದರೆ ನಮಗೊಂದು ಜಾಗಕ್ಕೆ ನಾವು ಹೋಗಿರ್ತೀವಿ ಅಂದರೆ ಗೊತ್ತಿರೋದಿಲ್ಲ. ಮಾಮೂಲಿಯಾಗಿ ನಾವು ಚಪ್ಪಲ್ ಹಾಕೊಂಡು ಅಡ್ಡಾಡೋದಾಗಿರ್ಬೋದು ಅಥವಾ ಉಗುಳೋದು ಪ್ರತಿಯೊಂದು ಕೂಡ ಮಾಡ್ತಾ ಇರ್ತೀವಿ. ಬಟ್ ಕೆಲವೊಂದು ಹೊಲದಲ್ಲಿ ದೇವ್ರುಗಳಿರೋದ್ರಿಂದ ನಮಗೆ ಗೊತ್ತಿರೋದಿಲ್ಲ ಆ ಸನ್ನಿಧಾನದ ಪವರ್ ಏನಂಥೇಳಿ. ಬಟ್ ಈ ಕರಿಯಮ್ಮನ ಪವಾಡ ತುಂಬ ಅಂತೆ ಹೇಳಿದರು. ಅದನ್ನೆಲ್ಲ ಕೇಳಿ ಸ್ವಲ್ಪ ಮೈ ರೋಮಾಂಚನ ಅನ್ನಿಸ್ತು. ಹಾಗೆಯೇ ಎಲ್ಲರೂ ಸಹ ಬಂದಿದ್ದರು ಆಲ್ರೆಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಲೆ ಸಹ ಹೂಡಿದ್ದಾರೆ, ಅನ್ನ ಮೊದಲು ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ಮಧ್ಯಾಹ್ನದ್ದು ಸಿಹಿ ಊಟ ಅಂದರೆ ಹೋಳಿಗೆ ಊಟ ಮಾಡೋದು, ಹಾಗೆಯೇ ಸಂಜೆ ಕಡೆಗೆ ಕುರಿ ಊಟನ ಮಾಡೋದು ಅಂತ ಹೇಳಿದರು. ಆ ಕಡೆ ಪೂಜೆಗೆಲ್ಲ ತಯಾರಿ ಸಹ ಮಾಡ್ಕೊತಾ ಇದ್ದಾರೆ. ಇವಾಗ ಸೀರೆಯನ್ನು ಸಹ ಉಡಿಸ್ತಾ ಇದ್ದಾರೆ. ನಿನ್ನೆ ನೈಟ್ ಮನೆಯಲ್ಲೇ ಒಂದು 12 ಗಂಟೆ ತನಕ ಹೋಳಿಗೆನ ಮಾಡ್ಕೊಂಡ್ರಂತೆ. ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ತೋರಿಸ್ತೀನಿ ನಿಮಗೆ. ಹುರಿಯಕ್ಕೆ ಹೋಳಿಗೆ ಮಾಡಿದ್ದಾರೆ. ಹುರಿಯಕ್ಕೆ ಹೋಳಿಗೆ ಹಾಗೆ ಬದ್ನಿಕಾಯಿ ಪಲ್ಯ, ರೈಸ್ ಎಲ್ಲ ಸಹ ಮಾಡ್ಕೊಂಬಂದಿದ್ದಾರೆ. ನಮ್ಮ ಕಡೆ ಹೆಚ್ಚಾಗಿ ನಾವು ಬದ್ನಿಕಾಯಿ ಪಲ್ಯವನ್ನೇ ಮಾಡೋದು ದೇವ್ರ ಪೂಜೆಗೆ ಎಡೆಗೆ ಅಂಥೇಳಿ. ಇವಾಗ ಕುರಿಗೆ ಸಹ ಪೂಜೆ ಮಾಡಲಿಕ್ಕೆ ಅಂಥೇಳಿ ಕರ್ಕೊಂಬಂದಿದ್ದಾರೆ. 5 ಜನ ಮುತ್ತೈದೆಯರು ಬೆಳಗಿಂದನೂ ಸಹ ಉಪವಾಸ ಇದ್ದು ಇವಾಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗೆಲ್ಲ ಸಹ ಪೂಜೆ ಕಾರ್ಯಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ಭಾಳಷ್ಟು ಜನ ಬಂದಿದ್ದರು. ಇನ್ನು ಸಂಜೆ ಊಟ ಇರೋದ್ರಿಂದ ಸಂಜೆ ಹೊತ್ತಿಗೆ ಜನ ಮಂದಿ ಭಾಳ ಬರ್ತಾರೆ ಅಂತ ಹೇಳಿದ್ರು. ಇನ್ನು ಕುರಿಗೆ ಬ್ಯಾಟಿಗೆ ಸಹ ಎಲ್ಲ ಒಂದು ಕುರಿಗೂ ಸಹ ನೈವೇದ್ಯಕ್ಕೆ ಅಂಥೇಳಿ ಒಂದಿಷ್ಟು ನೈವೇದ್ಯ ಸಹ ರೆಡಿ ಮಾಡಿಟ್ಟಿದ್ರು. ಕೆಲವೊಂದು ಊರ ಕಡೆ ಕೆಲವೊಂದು ಆಚರಣೆ ತುಂಬ ಚೆನ್ನಾಗೇ ಇರುತ್ತೆ. ನಾನು ಈ ಥರ ಹೊಲದಲ್ಲಿ ಬ್ಯಾಟಿ ಪೂಜೆನ ಮೊದಲನೇ ಸರ್ತಿ ನೋಡ್ತಾ ಇರೋದು. ಸೊ ಬೇಗ ಬಂದಿದ್ದಕ್ಕೆ ನನಗೆಲ್ಲದೂ ಕೂಡ ಇದೆಲ್ಲ ನೋಡುವಂತಹ ಚಾನ್ಸ್ ಸಿಕ್ತು. ಇವಾಗ ಎಲ್ಲರೂ ಸಹ ಈ ಜನ ಮುತ್ತೈದೆಯರು ಆರತಿ ಮಾಡಿ ಪೂಜೆ ಎಲ್ಲ ಮಾಡಿದರು, ಉಡಿ ತುಂಬಿಸ್ಕೊಂಡು. ಇವಾಗ ನಾವು ಸಹ ಉಡಿ ತುಂಬಿ, ನಮಗೆ ಉಡಿ ತುಂಬಲಿಲ್ಲ, ಹಂಗ್ನೂಲು ಹಾಕಿದರು. ಇವಾಗ ಆರತಿ ಮಾಡೋಣ ಅಂತೇಳಿ ನಾನು ಮತ್ತು ಆರ್ಯ ಹೋಗ್ತಾ ಇದ್ದೀವಿ. ಕಡಪಟ್ಟಿಯಲ್ಲಿ ಏನು ಫಂಕ್ಷನ್ ಆದರೂ ಕೂಡ ದೊಡ್ಡಮ್ಮ ಕರೀತಾ ಇರ್ತಾರೆ. ಹಾಗೆಯೇ ಒಂಥರ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾರೆ ನಮಗೆ. ನಾನಾಗಿರ್ಬೋದು, ಆರ್ಯ ಆಗಿರ್ಬೋದು, ಅಥವಾ ಶಿವ ಅವರಾಗಿರ್ಬೋದು, ಅತ್ತೆ ಆಗಿರ್ಬೋದು, ನಾವು ಯಾರು ಹೋದರೂ ಕೂಡ ತುಂಬಾ ಖುಷಿ. ಹಿಂಗೆ ಹೋಗಿ ಒಂದು ಹೊತ್ತಿಗೆ ಬಂದ್ವಿ ಅಂತ ಅನ್ನೋದೇ ಇಲ್ಲಿ ಮಾತೇ ಇಲ್ಲ, ಕಳಿಸ್ಕೊಡೋದಿಲ್ಲ, ಉಳಿಸ್ಕೊತಾರೆ.
ಯಾಕೆ ಅಂತಂದರೆ ಅಷ್ಟು ಹಚ್ಕೊಂಡ್ಬಿಟ್ಟಿದ್ರು ಅಂತ ಫ್ಯಾಮಿಲಿ ಮೆಂಬರ್ ಥರನೇ ಆಗಿಬಿಟ್ಟಿದ್ವಿ ನಾವು ಸಹ. ನಾನು ಸಹ ಕರಿಯಮ್ಮ ದೇವರಿಗೆ ಬೇಡ್ಕೊಂಡು ಆರತಿಯನ್ನು ಮಾಡ್ತಾಯಿದ್ದೀವಿ. ಸೊ ಮತ್ತೊಂದು ಏನು ಅಂತ ಅಂದರೆ, ನಮಗೆ ನಿನ್ನೆ ಕಾಲ್ ಮಾಡಿ ಕರೆದಿದ್ರು ಬನ್ನಿ ಅಂಥೇಳಿ. ನಮಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ, ಅಂದರೆ ಹೊಲದಲ್ಲಿ ಕರಿಯಮ್ಮ ಇದ್ದಾರೆ ಅಂಥೇಳಿ ಗೊತ್ತಿರಲಿಲ್ಲ. ನಾವು ಹಾಗೆ ಬಂದುಬಿಟ್ಟಿದ್ವಿ. ಅಮ್ಮ ಹೇಳಿದರು, ದೊಡ್ಡಮ್ಮ ಹೇಳಿದರು, ಕರಿಯಮ್ಮನಿಗೆ ಬಾಳೆಹಣ್ಣು ಅಥವಾ ಹೂವು ಏನಾದರೂ ತರಬೇಕಿತ್ತು, ಏರಿಸ್ಬೇಕಿತ್ತು ಅಂದ ತಕ್ಷಣ. ಮತ್ತು ನಾವು ಆ್ಯಕ್ಚುಲಿ ನಾವು ಬಂದಿದ್ದು ಕಕ್ಕೇರಿ ಮೇಲಿಂದ ಬಂದ್ವಲ್ಲ, ಹಾಗಾಗಿ ಮತ್ತೆ ಸಿಂಗಲ್ ವೇದಿಂದ ಹೋಗೋದು ಬೇಡ ತಡಿ ಅಂತೇಳಿ ಭದ್ರಣ್ಣ ಸಹ ಬರ್ತಾಯಿದ್ರು ಹಳ್ಯಾಳದಿಂದ, ಅವರಿಗೆ ತರಲಿಕ್ಕೆ ಹೇಳಿದರು.
ಯಾಕಯ್ಯ ಜೋ ಯಾಕಯ್ಯ ಜೋಗವ ಯಾಕಯ್ಯ ಜೋಗವ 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 ಯಾಕಯ್ಯ ಜೋ.
ಇನ್ನು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಕುರಿ ಬ್ಯಾಟಿಯನ್ನು ಮಾಡಿದರು. ನೀವು ನೋಡ್ತಾ ಇರ್ಬೋದು, ನಾನು ಕುರಿ ಬ್ಯಾಟಿಯ ವಿಡಿಯೋವನ್ನು ಹೇಳಿದಿಲ್ಲ, ನನಗೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಯೂಟ್ಯೂಬ್ ಕಡೆಯಿಂದ. ಸೊ ಹಾಗಾಗಿ ನಾನು ಕುರಿ ಬೇಟೆಯನ್ನು ಮಾಡೋದನ್ನು ಕೂಡ ನಾನು ತೊಗೊಂಡಿಲ್ಲ. ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ನಮಗದು ಇಶ್ಯೂ ಆಗುತ್ತೆ. ನೋಡ್ತಾ ಇರ್ಬೋದು, ಕರಿಯಮ್ಮನ ಮುಂದ್ಗಡೆ ಕುರಿ ತಲೆಗೆ ಅದರ ಒಂದು ಪಾದವನ್ನು ಸಹ ಬಾಯಲ್ಲಿ ಇಟ್ಟಿದ್ದಾರೆ. ಅದನ್ನು ಹುಗಿತಾರೆ ಅಂತೆ ಸಂಜೆಗೆ, ಹಾಗಾಗಿ ಹಾಗೆ ಇಟ್ಟಿದ್ದಾರೆ. ಇನ್ನು ಬದನೆಕಾಯಿ ಪಲ್ಯ ಹಾಗೆಯೇ ಹುರಿಯಕ್ಕೆ ಹೋಳಿಗೆ ಸಿಹಿ ಊಟವನ್ನು ಮಾಡಿಕೊಂಡು ಸ್ವಲ್ಪ ಮನೆ ಕಡೆ ಬಂದು ಹೋಗೋಣ ಅಂತೇಳಿ ಬಂದಿದ್ವಿ. ಸೂರ್ಯಕಾಕ ಸಹ ಇದ್ದರು, ಅವರಿಗೆಲ್ಲ ಮಾತಾಡಿಸ್ಕೊಂಡಾದಮೇಲೆ ಅವರ ಆಕಳವನ್ನು ಸಹ ನೋಡಿದ್ವಿ. ಹೊಲದಲ್ಲಿ ಈ ಥರ ಅವರೆಕಾಳು ಹಾಗೆ ಪತಡಿ ಎಲ್ಲ ಸಹ ಹಾಕಿದರು. ಪತಡಿ ಅಂದರೆ ಪತಡಿ ಕಾಳು ಅಂತ ಬರುತ್ತೆ ನಮ್ಮ ಕಡೆ. ಸೊ ಅದನ್ನೆಲ್ಲ ಗಿಡ ಬಳ್ಳಿಗಳನ್ನೆಲ್ಲ ನೋಡಿಕೊಂಡು ಸ್ವಲ್ಪ ತಾವು ಜೊತೆ ಕೂತ್ಕೊಂಡು ಮಾತಾಡಿಕೊಂಡು, ಇನ್ನು ಅಡುಗೆ ರೆಡಿಯಾಗಿದೆ ಬಂದುಬಿಡಿ ಅಂಥೇಳಿ 5:30ಗೆ ಭದ್ರಣ್ಣ ಕಾಲ್ ಮಾಡಿದರು. ಹಾಗೆಯೇ ಅವರು ಸಹ ಬರ್ತಾ ನಮಗೆ ಮಾಲೆ ಹಾಗೆ ಬಾಳೆಹಣ್ಣನ್ನು ಸಹ ತಂದಿದ್ದರು. ಅತ್ತೆ ಏರಿಸ್ತಾ ಇದ್ದಾರೆ ಬಾಳೆಹಣ್ಣು ಹಾಗೆ ಮಾಲೆಯನ್ನು. ಇನ್ನು ಕುರಿ ಊಟ ಎಲ್ಲ ಆದಷ್ಟು ಬೇಗನೆ ಶುರು ಮಾಡಿದರು. ಏನಕ್ಕೆ ಅಂತ ಅಂದರೆ ಇಲ್ಲಿ ಲೈಟಿನ ವ್ಯವಸ್ಥೆ ಸಹ ಸರಿಯಾಗಿ ಇರಲಿಲ್ಲ. ಹಾಗಾಗಿ ಸರ್ ಹೊತ್ತಿಗೆ ಅಂದರೆ ತುಂಬ ಲೇಟ್ ನೈಟು ಸಹ ಊಟ ಮಾಡಲಿಕ್ಕೆ ಸರಿಯಾಗೋದಿಲ್ಲ, ನೀಡಲಿಕ್ಕೆ ಸರಿಯಾಗೋದಿಲ್ಲ ಅಂಥೇಳಿ ಬೇಗನೆ ಊಟವನ್ನು ಶುರು ಮಾಡಿದರು. ಸೊ ಈಗ ನಾವು ಸಹ ದೇವರಿಗೆ ಕೈ ಮುಕ್ಕೊಂಡು ಊಟಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮದೇ ಒಂದು ಮೊದಲನೇ ಪಂಕ್ತಿ ಆಗಿತ್ತು. ಅಂದರೆ ಊರಿನವರೆಲ್ಲ ಕೆಲವೊಬ್ರು ಡ್ಯೂಟಿಗೆ ಹೋಗಿರ್ತಾರಲ್ಲ, ಹೊಲ ಗದ್ದೆ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ. ಈ ಥರ ಫಂಕ್ಷನ್ಗಳಿಗೆ ಅಥವಾ ಈ ಥರ ಏನಾದರೂ ಒಂದು ದೇವ್ರ ಪೂಜೆ ಏನೇ ಇದ್ದರೂ ಸಹ ಬಿಡುವು ಮಾಡಿಕೊಂಡು ಬರಲಿಕ್ಕೆ ಆಗೋದಿಲ್ಲ ಅವರಿಗೆ, ಡ್ಯೂಟಿಗೆ ಹೋಗಿರ್ತಾರಲ್ಲ. ಹಾಗಾಗಿ ಸಂಜೆ ಕಡೆಗೆ ಬಂದು ಯಾವ ಫಂಕ್ಷನ್ ಸಹ ತಪ್ಪಿಸೋದಿಲ್ಲ, ಬಂದು ಅಟೆಂಡ್ ಆಗ್ತಾರೆ ಪ್ರತಿಯೊಬ್ಬರು ಸಹ. ಇನ್ನು ನಾವು ಸಹ ಎಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತಿನ ಒಂದು ಫಂಕ್ಷನ್ ಅಡುಗೆಯನ್ನು ವಿಠಲ್ ನಾರಾಯಣ ಪಾಟೀಲ್ ಅಂತೇಳಿ ಒಬ್ಬರು ಅಂಕಲ್ ಇದ್ದಾರೆ, ನಿಮಗೆ ತೋರಿಸ್ತೇನೆ ವಿಡಿಯೋದಲ್ಲಿ.
ಅವರು ಮಾಡಿದ್ರಂತೆ. ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತಲೆಯಲ್ಲಿ ವೈಟ್ ಕಲರ್ ಟೋಪಿ ಹಾಕ್ಕೊಂಡಿದ್ರಲ್ಲ ಆ ಅಂಕಲ್ ಅವರು ಮಾಡಿದ್ದು. ಸೊ ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರಂತೆ ನಾನ್ ವೆಜ್. ಹಾಗೆ ಹಳ್ಯಾಳದಲ್ಲಿ ಸಹ ಒಂದಿಷ್ಟು ಕಡೆ ಅಡುಗೆಗಳನ್ನ ಮಾಡಿದ್ದೀನಿ ಅಂತ ತಾವೇ ಪರಿಚಯ ಮಾಡಿಕೊಂಡ್ರು. ಖುಷಿ ಆಯಿತು ಅವ್ರಿಗೆ ಮಾತಾಡಿಸಿ. ಇನ್ನು ಆಂಟಿ ನನಗೆ ಈ ಗಿಡವನ್ನು ತೋರಿಸಿ ಯಾವುದಿದು ನೋಡು ಕಂಡಿಡಿ ಅಂತ ಹೇಳಿದರು. ನನಗೆ ಗುರ್ತಾಗಲಿಲ್ಲ. ಆಮೇಲೆ ಅವರೇ ಹೇಳಿದರು, ಇದು ಹುರುಳಿಕಾಯಿ ಬಳ್ಳಿ ಅಂತ. ಇದು ಚಂದ್ರಮ ಶೇಪ್, ಅಂದರೆ ಅರ್ಧ ಚಂದ್ರಾಕೃತಿಯಲ್ಲಿ ಒಂದು ಬೀಜ ಇರುವಂಥ ಗಿಡ ಇದು, ಹುರುಳಿಕಾಳು ಗಿಡ. ನೆಕ್ಸ್ಟ್ ಅಡುಗೆಯನ್ನು ತೋರಿಸ್ತಾ ಇದ್ದಾರೆ. ಅಡುಗೆ ಆಲ್ರೆಡಿ ರೆಡಿ ಇದೆ. ಮಟನ್ ಸುಕ್ಕ, ಮಟನ್ ಸಾರು ಹಾಗೆ ರೈಸ್ ರೆಡಿಯಾಗಿದೆ. ಇವಾಗ ಊಟಕ್ಕೆ ಕುತ್ಕೋಬೇಕು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಈ ಥರ ಹೊರಗಡೆ ಎಲ್ಲ ಕೂತ್ಕೊಂಡು ಎಂಜಾಯ್ಮೆಂಟ್ ಮಾಡಿರಲಿಲ್ಲ ಯಾವತ್ತೂ. ಇದೊಂದು ಅಪರ್ಚುನಿಟಿ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಹಾಗೆಯೇ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಹೊಲದಲ್ಲಿ ಊಟ ಮಾಡೋದು ತುಂಬಾ ಖುಷಿಯಾಗತ್ತೆ. ಸೊ ನಾವು ಈ ಸೈಡ್ ಲೈನಲ್ಲಿ ಕೂತ್ಕೊಂಡಿದ್ವಿ. ನಾನು, ನಮ್ಮತ್ತೆ, ನಮ್ಮ ಮನೆಯವರು, ನನ್ನ ಮಗ, ಹಾಗೆಯೇ ದೊಡ್ಡಮ್ಮ, ದೊಡ್ಡಮ್ಮರಮ್ಮ ಎಲ್ಲರೂ ಸಹ ಕೂತ್ಕೊಂಡು ಇವಾಗ ಊಟವನ್ನು ಮಾಡ್ತಾಯಿದ್ವಿ. ಭದ್ರಣ್ಣ ಊಟವನ್ನು ನೀಡ್ತಾ ಇದ್ದಾರೆ. ನೆಕ್ಸ್ಟ್ ಪಂಕ್ತಿಗೆ ಅವರು ಕೂತ್ಕೊಂಡ್ರು. ಸೊ ಇವತ್ತಿನ ಒಂದು ಕಂಪ್ಲೀಟ್ ಡೇ ವ್ಲಾಗ್ ಈ ಥರ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿದ್ವಿ, ಖುಷಿ ಖುಷಿಯಾಗಿ ಹೋಗಿ ಫಂಕ್ಷನ್ನ ಅಟೆಂಡ್ ಮಾಡಿ ಬಂದ್ವಿ. ಸೊ ವಿಡಿಯೋ ಹೇಗಿದೆ ಅಂಥೇಳಿ ಕಾಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.